ಬಳ್ಳಾರಿ ಜಿಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಗೌರವಾಧ್ಯಕ್ಷರಾಗಿ ಹನುಮಂತ ತಂದೆ ರಾಚಪ್ಪ ಅಲ್ಲಿಪುರ ಉತ್ತರಾಜಿ ಕುಡ್ತೀನಿ ಇವರನ್ನು ಆಯ್ಕೆ ಮಾಡಲಾಗಿದೆ. ಗೌರವ ಜಿಲ್ಲಾ ಗೌರವ ಸಲಹೆಗಾರರನ್ನಾಗಿ ಅಶೋಕ್ ಕುಮಾರ್ ತಂದೆ ಹನುಮಂತಪ್ಪ ಅಂಕೋಶಿ ಸಿರುಗುಪ್ಪ ಇವರನ್ನು ಆಯ್ಕೆ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷರಾಗಿ ಗಂಗಾಧರ್ ಗರಡ್ ನಾಗರಾಜ ಲೇಟ್ ತಂದೆ ಸಿರುಗುಪ್ಪ ಇವರನ್ನು ಆಯ್ಕೆ ಮಾಡಲಾಗಿದೆ. ನೆಕ್ಸ್ಟ್ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ
ಎರಡು
ಏಯ್
ಲಕ್ಷ್ಮಣ ತಂದೆ ಗಾದ್ಲಿಂಗಪ್ಪ ಗೌಡ
ಇಲ್ಲೇ ಅದ, ಇಲ್ಲೇ ಅದ.
ಅವ್ರಿಗೊಂದು ಎರಡು ಇಬ್ಬರಿಗೆ ಆರ ಹಾಕ್ಬಿಡ್ಮ.
ಹ್ಮ್
ನೆಕ್ಸ್ಟ್ ಉಪಾಧ್ಯಕ್ಷರಾಗಿ ಅನಿಲ್ ತಂದೆ ಕುಮಾರಸ್ವಾಮಿ ಕೊಡ್ತೀನಿ. ಈ ಕಡೆ ಬಾ, ಈ ಕಡೆ ಬರ್ರಿ, ಬರ್ರಿ, ಹೇಳ್ದಂಗೆ ಲೈನ್ ನಿಂತ್ಬಿಡ್ರಿ. ನೆಕ್ಸ್ಟ್ ಎರಡನೇ ಉಪಾಧ್ಯಕ್ಷರಾಗಿ ಲಿಂಗಪ್ಪ ತಂದೆ ರಾಮಚಂದ್ರಪ್ಪ ಪಂಚಮ. ನೆಕ್ಸ್ಟ್ ಮೂರನೇ ಉಪಾಧ್ಯಕ್ಷರಾಗಿ ನಂದೀಶ.
ನಂದೀಶ ಯಾರಪ್ಪ?
ಉಪಾಧ್ಯಕ್ಷರಾಗಿ ಗೋಪಾಲ ತಂದೆ ಹನುಮಂತಪ್ಪ.
ಸರಿ ಸರಿ, ಈ ಕಡೆ ಸ್ವಲ್ಪ ಈ ಕಡೆ ಕೈ ಹಾಕ್ರಿ.
ವಿಡಿಯೋ ಮಾಡ್ಯಾರ ಯಾರ ಅದ್ರಾಗ ಮಾಡ್ಕೊಂಡಾರ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಪರಶುರಾಮ್ ತಂದೆ
ನಂದೇಶ ಇಲ್ಲಿ ಸ್ವಲ್ಪ ಮೈಲ್ ಕೊಡಪ್ಪ.
ಹ್ಞೂ, ಕಂಟಿನ್ಯೂ ರಸ್, ಕಂಟಿನ್ಯೂ.
ಅಲ್ಲ, ನಿಂದ್ರಿ ಬಿಡ್ರಿ.
ಹಾಕ್ಯಾರ ಹಾಕ್ಯಾರ ಒಬ್ರದ ಒಬ್ರು.
ಅಲ್ಲ ಅಣ್ಣ, ಅಣ್ಣ ನೀವು ಒಂದ್ ಕಡೆ ಮೆಂಬರ್ಸ್ ಫೋಟೋ ತೆಗಿಯಕ್ ಬರ್ತದ, ಹಂಗ ಲೈನ್ ನಿಂತು ಬಿಡ್ರಿ, ಹೇಳ್ತೀನಿ ನಾನು.
ಹಾ ನಂದೇಶ
ಪರಶುರಾಮ್ ಅಲ್ಲೇ. ನೆಕ್ಸ್ಟ್ ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಜಯರಾಮ್ ಗೌಡ್ರು ಪಂಚಮಿ ಜಯರಾಮ್.
ನೀನ್ ಹಿಂದಕ್ ಬಾಲೆ, ಇಲ್ಲಿ ಬಾಲೆ, ಹಿಂದಕ್ ಬಾ. ಗುದ್ ಕೆಲ್ಸ ಸೈಡ್ ಬಾ. ಓಕೆ ಒಬ್ಬೊಬ್ಬಕ್ಕೆ ದುಬ್ಬ ದುಬ್ಬ ಏನಿತ್ತು ಇದಿತ್ತ?
ಅಯ್ಯ, ಮನುಷ್ಯರ ಮನುಷ್ಯರ ಕಾಣಂಗ ನೀನು.
ಪುಟ್ಟಾಚಾರಿ ಇಲ್ಲ. ರುಕ್ಮಿಣಿ ಜಿಲ್ಲಾ ಖಜಾಂಚಿ.
ಇಲ್ಲೇ ಸಿಗ್ತ ದಾರ್ಯಾಗ ಅದಾವ, ಇಲ್ಲೇ ದಾರ್ಯಾಗ ಅದಾವ. ರಾಣಿ ಮಲ್ಲೋಡು.
ತೋರ್ಸ.
ಹಾ, ಕಾಣಿತ, ಎಲ್ಲ ಕಾಣಿತ.
ಹಾ, ಎಲ್ಲಾರು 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 ಬರ್ಲಿ.
ಸಹ ಖಜಾಂಚಿಯಾಗಿ ವಿಶ್ವ ಇದಾರ?
ವಿಶ್ವನಾಥ್.
ವಿಶ್ವ ವಿಶ್ವ ಇದಾರ? ಜಿಲ್ಲಾ ಸಂಚಾಲಕರಾಗಿ ವೀರಭದ್ರ.
ಸಡ್ಲ ಸಡ್ಲ.
ಆ ಕಡೆ ಬರ್ರಿ.
ಹ್ಮ್ ಹ್ಮ್ ಹ್ಮ್.
ಫೋಟೋ ಯಾರ ಕೈಗಾನ ಕೊಟ್ಟು ಬಂದ್ರು. ನೆಕ್ಸ್ಟ್ ಸಂಚಾಲಕರಾಗಿ ಪ್ರದೀಪ್. ಬಾ, ಈ ಕಡೆ ಬಾಣ.
ಯಾರ್ದ ಅದು?
ನಿಮ್ದೆಲ್ಲ ಒಂದು ಫೋಟೋ ಕ್ಲಿಯರ್ ಬರ್ಬೇಕು, ಸ್ವಲ್ಪ ಅಗಲ ಬರ್ರಿ.
ತಾಂಬ ಇಲ್ಲಿ ತಾಂಬ. ಯಾರ್ದ?
ನೆಕ್ಸ್ಟ್ ಮೂರನೇದು ಶಶಿಕಾಂತ್
ಇದೆ ಆ ಹುಡುಗಂದು.
ನಾಗರಾಜಪ್ಪ, ನಾಗರಾಜ ಗೌಡ, ನಾರಾಯಣ ಗೌಡೆ.
ನಾರಾಯಣ ಗೌಡೆ.
ನಾಗರಾಜ್ ಬಾ, ಅಲ್ಲಿ ನಿಂತ್ಕೊಳ್ಳಿ. ಅವ್ರು ಬರ್ಲಿ ನೀವು.
ಹಾಕ್ರಿ ಹಾಕ್ರಿ ಹಾಕ್ರಿ.
ಅಲ್ಲ, ಹಾಕ್ರಿ.
ಹಾಕ್ರಿ ಹಾಕ್ರಿ.
ನೆಕ್ಸ್ಟ್ ರಾಘವೇಂದ್ರ ಲಕ್ಷ್ಮೀಪತಿ.
ಎಲ್ಲಿ ಎಲ್ಲಿ?
ನೆಕ್ಸ್ಟ್ ರೇಣುಕಮ್ಮ ಬಳ್ಳಾರಿ, ರವಿಕುಮಾರ್ ಮೋನಿಸ್ ಅವರಿಲ್ಲ.
ಅಯ್ಯ, ಅಲ್ಲೇ ಅದನಲ್ಲ ಅಂತ ಕಣ್ಣಿಗೆ ಕಾಣವಲ್ಲ ಹುಡ್ರು ಕಾಣಂಗ.
ರಮೇಶ್ ಅವರು ಇದಾರ? ರವಿಕುಮಾರ್ ಓಕೆ ಇದಾರೆ. ಹಾಂ, ನೆಕ್ಸ್ಟ್ ಸುನೀಲ್ ಪ್ರಧಾನಿ ಅವರಿಲ್ಲ.
ಏ, ಚಟ್ಟ ಹೊಡ್ದ ಹೊಡ್ದ ಬೆಳಗ್ಗೆ ಹಂಗ.
ನಾರಾಯಣ್ ನಾಗರಾಜ್ ಲೇಟ್ ಸಿರುಗುಪ್ಪ ಇವರು ನೆಕ್ಸ್ಟ್ ಈ ದಿನ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲೆಯ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಈ ತಿಳಿದಂತೆ ನಿಮಗೆಲ್ಲ ಕೂಡ ಪದಾಧಿಕಾರಿಗಳ ಆಯ್ಕೆ ಪರಿಚಯ ಆಗಿದೆ. ಹಾಗೂ ಈ ಎರಡು ಅವಧಿಗೆ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಂಘದ ಹಣ, ಅಂದರೆ ಈಗ ನೂತನವಾಗಿರೋದಲ್ಲ, ಹಿಂದೆ ಹಳೆಯದಾಗಿರುವಂಥ ಹಣವನ್ನು ನಮ್ಮ ಖಜಾಂಜಿಯವ್ರ ಬಳಿ ಇತ್ತು, ಶ್ರೀನಿವಾಸ್ ಅಂಕೋಶಿಯವರು ಸಿರುಗುಪ್ಪದವ್ರ ಕಡೆ ಇತ್ತು. ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಪದಾಧಿಕಾರಿಗಳ ಶುಲ್ಕ ಅಷ್ಟೇ, ಮತ್ತು ಯಾರು ಕೂಡ ವೈಯಕ್ತಿಕವಾಗಿ ಹಾಕ್ಕೊಂಡಿರೋದು ಅದೆಲ್ಲ ಖರ್ಚಾಗಿರೋದು ಬೇರೆ ಅದು. ಹಿಂದಿನ ಒಂದು ಸಂಘದಲ್ಲಿ ಇರ್ತಕ್ಕಂಥ ಹಣ ಹನ್ನೆರಡು ಸಾವಿರದ ಏಳ್ನೂರ ಐವತ್ತು. ಇವತ್ತು ಮಾನ್ಯ ನಮ್ಮ ರಾಜ್ಯ ಕರ ಪ್ರಧಾನ ಕಾರ್ಯದರ್ಶಿಗಳು ಈ ಹಣವನ್ನು ಬಳ್ಳಾರಿ ಜಿಲ್ಲಾ ಖಜಾಂಜಿಯವರಿಗೆ ಅಧ್ಯಕ್ಷರ ಕೈಗೆ ಒಪ್ಪಿಸಿ ಈ ಬುಕ್ಕ ಕೂಡ ಒಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬುಕ್
ಇದು ಹಣ ಈ ದಿನ ನೂತನವಾಗಿ ಜಿಲ್ಲಾ ಸಂಘ ರಚನೆ ಆಗಿರುವಂತಹ ಬಳ್ಳಾರಿ ಜಿಲ್ಲಾ ಸಂಘ ರಚನೆ ಆಗಿರುವಂತಹ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತಾ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ರಿ. ಇವತ್ತಿಗೆ ಇದು ಹನ್ನೆರಡು ಸಾವಿರದ ಏಳು ಏಳ್ನೂರ ಐವತ್ತು ರೂಪಾಯಿ ಇದ್ದಿದ್ದನ್ನು ಒಂದು ಕೋಟಿ, ಹತ್ತು ಕೋಟಿ, ನೂರು ಕೋಟಿ ದುಡ್ಡಾಗಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಈ ಹಣವನ್ನು ನಮ್ಮ ಜಿಲ್ಲಾ ಪ್ರ ಖಜಾಂಚಿ ಆಗಿರುವಂತಹ ರುಕ್ಮಿಣಿ ಅವರಿಗೆ ಹಸ್ತಾಂತರಿಸ್ತಾ ಇದ್ದೀನಿ. ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಪರಶುರಾಮ್ ಅವರಿಗೆ ಇದು ರಾಜ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಪರಶುರಾಮ್ ಅವರಿಗೆ ಈ ಪುಸ್ತಕವನ್ನ ಜಿಲ್ಲಾ ಸಂಘದ ವತಿಯಿಂದ, ಇದೇ ದೊಡ್ಡ ಜವಾಬ್ದಾರಿ, ಇದೇ ಆಸ್ತಿ, ಈ ಆಸ್ತಿನ ಅವರಿಗೆ ಹಸ್ತಾಂತರಿಸ್ತಾ ಇದ್ವಿ.
ಅಲ್ಲ ಅಲ್ಲಿಗ ಕವರ್ ಕವರ್ ಐತೆ ನೋಡ್ರಿ ಬ್ಯಾಗ್.
ಇಲ್ಲಿವರೆಗೆ ಸೇವೆ ಮಾಡಿರುವಂತಹ ನಮ್ಮ ಬಳ್ಳಾರಿ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ನಮ್ಮ ಹನುಮಂತಪ್ಪ ಉತ್ತರಾಜಿ ಉಡುಪಿ ಅವರಿಗೂ, ಜೊತೆಗೆ ನಮ್ಮ ಬೆನ್ನೆಲುಬಾಗಿ ನಿಂತಿರುವಂತಹ ರಾಜ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ವರ್ಕ್ ಮಾಡಿರುವಂತಹ ನಮ್ಮ ಉಮೇಶ್ ಅವರಿಗೂ ತುಂಬ ಹೃದಯ ಧನ್ಯವಾದ ತಿಳಿಸುತ್ತಾ, ಅದೇ ರೀತಿ ಯಾರು ನಾವು ಅನ್ನೋದೇ ಇಡೀ ರಾಜ್ಯ ಜಿಲ್ಲಾ ಸಂಘದಲ್ಲಿ ಕೆಲಸ ಮಾಡಿರುವಂತಹ ಪ್ರತಿಯೊಬ್ಬರಿಗೂ ಹೆಸರೆಸರು ಸಮೇತವಾಗಿ ಅವರಿಗೆ ಧನ್ಯವಾದ ತಿಳಿಸುತ್ತಾ, ಈಗ ನಡೆ ಇರುವಂತಹ ತಂಡ ಜಿಲ್ಲಾ ಸಂಘ ತಾವು ಮುನ್ನಡೆಸ್ಕೊಂಡು ಹೋಗಿ ಯಾವುದೇ ಸಮಸ್ಯೆಗಳು ಇರಲಾರ್ದ ಹಾಗೆ ನಡೆಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ಮಾಡ್ತಾ ಮನವಿ ಮಾಡ್ತಾ, ಜೊತೆಗೆ ನಾವು ರಾಜ್ಯ ಸಂಘದಿಂದ ಯಾವಾಗಲೂ ಸಹಕಾರಿಯಾಗಿರ್ತೀವಿ. ಉಮೇಶ್ ಅವರಾಗಲಿ, ನಾವಾಗಲಿ, ನಮ್ಮ ಪರಶುರಾಮ್ ಆಗಲಿ ರಾಜ್ಯ ಸಂಘದ ಕಡೆಯಿಂದ ತಮಗೆ ಯಾವಾಗಲೂ ಬೆನ್ನೆಲುಬಾಗಿರ್ತೀವಿ, ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ, ನೂತನವಾಗಿ ಆಯ್ಕೆ ಆಗಿರುವಂತಹ ಮತ್ತೊಮ್ಮೆ ಮಗದೊಮ್ಮೆ ನೂತನವಾಗಿ ಆಯ್ಕೆ ಆಗಿರುವಂತಹ ನಮ್ಮ ಗಂಗಾಧರ್ ಗರುಡ ಅವರಿಗೆ ಆ ತಾಲೂಕು ಜೊತೆಗೆ ಕೊಪ್ಪಳ ತಾಲೂಕಿನ ಉಪಾಧ್ಯಕ್ಷರಾದಂತಹ ಕೃಷ್ಣ ಅವರು ಸಹಿತ ಅವರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಅವರಿಗೆ ಜೋರ ಚಪ್ಪಾಳೆ ಮೂಲಕ ಅವರಿಗೆ, ಅದೇ ರೀತಿಯಾಗಿ ನಮ್ಮ ಗುಗ್ಗುರಟ್ಟಿಂದ ಬಂದಿರುವಂತಹ ವೆಂಕಟೇಶ್ ಅವರು ಸಹಿತ ಅವರಿಗೆ ಆ ಮಾಲಾರ್ಪಣೆಯನ್ನು ಹಾಕಬೇಕು. ಬರ್ರಿ, ಹಾಕಿ. ಜೊತೆಗೆ ನೀವು ಸಹಿತ ಕೈ ಜೋಡಿಸಬೇಕಾಗಿ ವಿನಂತಿ. ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರು ನೂತನವಾಗಿ ಆಯ್ಕೆಯಾಗಿರುವಂತಹ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರು, ಬರ್ರಿ, ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಅವರಿಗೂ ಸಹಿತ ಈಗ ಗೌರವ ಅಧ್ಯಕ್ಷರು ಜೊತೆಗೆ ಅವರಿಗೆ ಹಾಕ್ಬೇಕು ಹಾರವನ್ನ, ಕಾರ್ಯಾಧ್ಯಕ್ಷರು ಹಾಕ್ಬೇಕು ತಡ್ರಿ.
ಲಕ್ಷ್ಮಣ ಮಾವ ಲಕ್ಷ್ಮಣ ಮಾವ ಇಲ್ಲ, ಲಕ್ಷ್ಮಣ ಮಾವ ಇಲ್ಲ, ಬರ್ರಿ ಈ ಕಡೆ ಬರ್ರಿ. ಅವ್ರ ನೆಕ್ಕಿಗೆ ಹಾಕಾರ ಕಾರ್ಯಾಧ್ಯಕ್ಷರು ಕೊಡ್ರಿ ಅವ್ರಿಗೆ, ಅವ್ರಿಗೆ ಒಂದು ಕೊಡ್ರಿ. ಮಾವ
ಹಾಕಳ್ರಿ ಹಾಕಳ್ರಿ ನೀವು ನೀವೇ.
ಏ ಪದ
ಮಳೆ ಹತ್ತೆ.
ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ನಮ್ಮ ಲಕ್ಷ್ಮಣ ಕಂಪ್ಲಿ ಗೌಡೆ ಅವರಿಗೂ ಸಹಿತ
ಅದ ಉಲ್ಟ ಉಲ್ಟಾ ನೀನು ನಿನ್ನ ನಿನ್ನ ಹಾಕಣ ಹಾಕ.
ಏ ಅರೆ ತೀಸಾರೆ ಲಡ್ಮಂಜ
ಈ ಕಡೆ ನೋಡಿ, ಈ ಕಡೆ ನೋಡಿ,
ಕಂಪ್ಲಿ ಗೌಡೆ ಅವರಿಗೂ ಸಹಿತ ತುಂಬ ಹೃದಯದ ಧನ್ಯವಾದಗಳು.
ಈ ಕಡೆ ನೋಡೋಣ, ಈ ಕಡೆ ಈ ಕಡೆ.
ಜೋರಾದ ಚಪ್ಪಾಳೆ.
ಯಾರು?
ಈಗ ಉಲ್ಟಾ ಹಾಕೋಣ. ಅಧ್ಯಕ್ಷ ಒಂದು.
ಒಂದೊಂದು ಹಾಕ್ ಸಾಕು.
ಹಾ, ಹಾ, ಕೈ ಕೈ ಕೈ
ಹಾ, ಜೈಂತ. ಜೈಂಟ್.
ಅದೇ ರೀತಿಯಾಗಿ
ಕೊಟ್ಕೊಡ್ರಿ. ಹಾ, ಜೋಡೆತ್ತುಗಳು
ಅದೇ ರೀತಿಯಾಗಿ ಇಲ್ಲಿವರೆಗೆ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ, ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮೇಘರಾಜ ತಂದೆ ಸಣ್ಣ ಹನುಮಂತಪ್ಪ ಪಂಚಮಾಲ್ ಅವರಿಗೂ ಮತ್ತು ನಮ್ಮ ಸ ಸಿರುಗುಪ್ಪ ತಾಲೂಕಿನ ಸಹ ಕಾರ್ಯದರ್ಶಿಯಾಗಿರುವಂತಹ ಮತ್ತು ಜಿಲ್ಲಾ ಸಂಘದಲ್ಲಿ ಸಹ ಕಾರ್ಯದರ್ಶಿಯಾಗಿ ಕೆಲಸ ಮಾಡ ಸಾರಿ ಆ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡುವಂತಹ ದೇವೇಂದ್ರಪ್ಪ ಅವರಿಗೂ ಸಹಿತ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಅವರಿಗೆ ಹಾರ ಹಾಕಬೇಕಾಗಿ ಮನವಿ.
ಇಬ್ರು ಇಬ್ರು.
ಬರ್ರಿ ಬರ್ರಿ ನಿಂದ್ರಿ,
ಹಂಗ ಪದಾಧಿಕಾರಿಗಳು ಹಂಗ ನಿಂತ್ಕೊಂಡ್ಬಿಟ್ರಿ, ಒಂದು ಒಂದು ಸ್ಟಿಲ್ ಫೋಟೋ ಬರ್ತದೆ.
ಒಂದು ಫೋಟೋ ತೆಕ್ಕೊಂಡ್ಬಿಡಮ್ರಿ.
ಪದಾಧಿಕಾರಿ ಯಾರು ಇದ್ರೆ ಹಂಗೆ ನಿಂತ್ಕೊಂಡ್ಬಿಟ್ರಿ.